ಬದುಕಬೇಕು ಗುರು ಅಂತ. ಇರ್ಲಿ, ಅಳಸಿದ್ದೀರಿ, ಅಳಸಿದ್ದಕ್ಕೆ ನಿಮಗೆ ಧನ್ಯವಾದ. ಯಾರು ಅಳಸಿರಲ್ಲ. ಹೀಗೆ ಎಲ್ಲದರಲ್ಲೂ ಕೂಡ ಬದುಕಿನಲ್ಲಿ ಯಾರೊಬ್ರು ಸಿಗ್ತಾರಲ್ಲ. ಕಣ್ಣೀರನ್ನ ಬಾಲ್ಯದಿಂದಲೂ ನಾನು ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಆ ಅದು ನನ್ನ ಸಾಮರ್ಥ್ಯ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇವತ್ತನ್ನಿಸ್ತಾ ಅತ್ತು ಬಿಡ್ಬೇಕು ಅಂತ ನಂಗೆ ಗೊತ್ತಿಲ್ಲ. ಆ ಸಣ್ಣದಿಂದ ನೋವು, ಜವಾಬ್ದಾರಿ, ಅಣ್ಣನಾಗಲಿಕ್ಕೆ, ಅಪ್ಪನಾಗ್ಲಿಕ್ಕೆ ಎಲ್ಲದರಲ್ಲೂ ನಾನು ಅತ್ತಿಲ್ಲ. ಆದ್ರೆ ಅಳಸಿದ್ರಿ ನೀವು, ಅಳಬೇಕಿತ್ತು ಅಂತ ಅನಿಸ್ತಿದೆ ನನಗೆ. ಇರ್ಲಿ, ಈಗೂ ಅಮ್ಮ ಫ್ರಾಕ್ಚರ್ ಆಗಿ ಬೆಡ್ ಮೇಲಿದ್ದಾರೆ. ಪಾಯಿಂಟ್ ಮಾಡಿ ದಿನ ಮೂರು ಗಂಟೆ ಕೇಳ್ತೀನಿ, ಒಂದು ವಾರ ಹತ್ತು ದಿನ ನಿದ್ದೆ ಇಲ್ಲ. ಆದ್ರೂ ಬರ್ತೀನಿ ನಿಮ್ಮ ಕಾಲೇಜಿಗೆ. ಕರ್ತವ್ಯದ ಜೊತೆಯಲ್ಲಿ ಬದುಕಬೇಕು ಗುರು ಅಂತ. ಇರ್ಲಿ, ಅಳಸಿದ್ದೀರಿ, ಅಳಸಿದ್ದಕ್ಕೆ ನಿಮಗೆ ಧನ್ಯವಾದ. ಯಾರು ಅಳಸಿರಲ್ಲ. ಹೀಗೆ ಎಲ್ಲದರಲ್ಲೂ ಕೂಡ ಬದುಕಿನಲ್ಲಿ ಯಾರೊಬ್ರು ಸಿಗ್ತಾರಂತೆ. ನನ್ನ ಬದುಕಿನಲ್ಲಿ ಅನೇಕರು ಸಿಕ್ಕಿದ್ದಾರೆ ಬದುಕನ್ನ ಕಟ್ಟಿಕೊಟ್ಟೋದಕ್ಕೆ. ಈ ನಮ್ಮ ಮಕ್ಕಳಲ್ಲಿ ನೀವು ಸಿಕ್ಕಿದ್ದೀರಿ. ಅಮ್ಮ ಹೇಳಿದ್ರೆ ಕೇಳಲ್ಲ, ಅಣ್ಣ ಹೇಳಿದ್ರೆ ಹೋಗೋ ಅಂತಾರೆ, ಅಪ್ಪ ಅಂದ್ರೆ ಹೀಗೆ. ಆದ್ರೆ ಇನ್ನೊಬ್ಬರಾಗಿ ನೀವು ಬಂದು ಹೇಳಿ ಇವತ್ತು ನಮ್ಮ ಮಕ್ಕಳನ್ನ ಸರಿದಾರಿಗೆ ತಂದಿದ್ದೀರಿ. ಮುಂದೆ ಹೋಗು, ಸರಿಯಾಗಿ ಬದುಕು ಅನ್ನುವಂಥದ್ದು ನವೀನ್ ಅಂದ್ರೆ ಹೊಸದು, ಹೊಸತನದ ಬದುಕಿನಲ್ಲಿ ನಿಮ್ಮ ಬದುಕಿನ ಬೆಳಕನ್ನ ಕಟ್ಕೊಟ್ಟಿದ್ದಾರೆ. ನೀವು ಸದಾ ಮೇಡಮ್ ಹೇಳಿದಾಗ ಬಂದಾಗ ಬರಬೇಡ್ರಿ, ನಿರಂತರವಾಗಿ ನಮ್ಮ ಕಾಲೇಜಿನ ಜೊತೆ ನೀವು ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ಮಕ್ಕಳ ಜೊತೆಗೆ ಒಬ್ಬ ಅಣ್ಣನಾಗಿ ಉಳಿದು ಬಿಡಿ ಅಂತ ಹೇಳ್ತಾ, ಈ ಕೆಲಸ ನೀವು ನಾಡಿನುದ್ದಕ್ಕೂ ಮಾಡ್ರಿ. ನಿಮ್ಮಪ್ಪ ಹೆಮ್ಮೆ ಪಡ್ತಾರೆ ಅನ್ನೋದ್ರ ಜೊತೆಗೆ ನಾನು ಹೆಮ್ಮೆ ಪಡ್ತೀನಿ. ನನ್ನವರು ನವೀನ್ ಅಂತ, ನನ್ನ ಅಣ್ಣನ ಮಗ, ಅಕ್ಕನ ಮಕ್ಕಳು ಇಬ್ಬರು ಮೂವರು ಹೆಸರು ನವೀನ್ ಇದೆ. ಇನ್ನೊಬ್ಬ ನವೀನ್ ಫೋನಲ್ಲಿ ಸೇವ್ ಆಗಿದ್ದಾರೆ. ಸದಾ ಬದುಕಿನಲ್ಲಿ ಈ ನಾಡಿನೆಲ್ಲರ ಜೊತೆಗೆ ನೀವಿರ್ಲಿ. ಈ ಬದುಕು ಉತ್ತಮ. ನವೀನ್ ಪಾವಗಡವರಿಗೆ ನಾನು ಒಂದೇ ಮಾತನ್ನು ಹೇಳ್ತೀನಿ, ನುಡಿ. ಯಾಕಂದ್ರೆ ಬದುಕಿನ ಎಲ್ಲ ಹಂತದಲ್ಲೂ ನಾವು ನಡೆಯುವಾಗ ಯಾವುದೋ ಒಂದು ತಿರುವು ನಮಗರಿವಿಲ್ಲದಂತೆ ಇನ್ನೆಲ್ಲಿಗೂ ಕರೆದುಕೊಂಡು ಹೋಗೋದು ಅನ್ನೋದ್ರಲ್ಲಿ ಮೂರು ಮಾತುಗಳನ್ನು ನೀವು ಹೇಳಿದ್ರಿ. ಒಂದು, ನಿಮ್ಮಲ್ಲಿ ಬದ್ಧತೆ ಇರ್ಲಿ ಅಂತ ನಮ್ಮ ಮಕ್ಕಳಿಗೆ. ನಿಜವಾಗ್ಲೂ ಅದಕ್ಕೆ ನೀವು ಕೊಟ್ಟ ಉದಾಹರಣೆ ಸೈನಿಕರದು. ನಿಜ, ಆ ಸೈನಿಕರ ತ್ಯಾಗ, ಬಲಿದಾನ, ಅವರ ಕುಟುಂಬ ಅವರಿಗಾಗಿ ಕೊಟ್ಟಂತಹ ಎಲ್ಲ ಸಹಕಾರದ ಒಂದು ಬದ್ಧತೆಯನ್ನ ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸೋದಕ್ಕೆ ಕೊಟ್ಟಂತಹ ಎಲ್ಲ ಉದಾಹರಣೆಗಳು ಮನಸ್ಸಿನ ಆಳದಲ್ಲಿ ಬದುಕಿನುದ್ದಕ್ಕೂ ಬೇರೂರುವಂತೆ ಬೀಜ ನೆಟ್ಟಿದ್ದೀರಿ. ಅದು ಮರ ಆಗ್ತದೆ, ಅದ್ರ ಬಗ್ಗೆ ಅನುಮಾನವೇ ಬೇಡ ಯಾವ ಕ್ಷಣದಲ್ಲೂ ಅಂತ. ಎರಡನೇದಾಗಿ ಗುರುಗಳ ಬಗ್ಗೆ ಹೇಳಿದ್ರಿ, ಗುರುಗಳ ಶಕ್ತಿ, ಸಾಮರ್ಥ್ಯ, ಜ್ಞಾನದ ಬಗ್ಗೆ ಹೇಳಿದ್ರಿ. ಅವರ ಬಗ್ಗೆ ಇನ್ನೊಂದು ಮಾತನ್ನ ಹೇಳ್ತಾ ಮಕ್ಕಳ ಬದುಕನ್ನ ಕಟ್ಟುವಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೀವು ಹೇಳ್ತಾ ಹೋದ್ರಲ್ಲ, ಕೇಳೋದಕ್ಕೆ ಖುಷಿಯಾಗಿತ್ತು ನನಗೆ. ಆ ಸಂದರ್ಭದಲ್ಲಿ ಇನ್ನೂ ಮಾಡ್ಬೇಕೆನ್ನುವ ಉತ್ಸಾಹವನ್ನ ನೀವು ನಮ್ಮಲ್ಲಿ ತುಂಬಿಕೊಟ್ರಿ. ನಿಜವಾಗ್ಲೂ.